ಸೊ ನೋಡಿ, ನನ್ನ ಓವರ್ ರಿಸ್ಕ್ ತಗೊಂಡೋಗ್ತಾ ಇದೆಯಾ ಅಂತ ಅಂತ ಇದ್ರ. ಇಲ್ಲಿದ್ದಾರೆ, ಹೋಗ್ತಾ ಇದ್ದಾರೆ. Hosdurg to Ayodhya 1900 kilometre cycling ಯಾತ್ರ. ನಮ್ಮ ಕರ್ನಾಟಕದವರು. ಯಾವೂರಣ್ಣ? ಕರ್ನಾಟಕ. ನಾವು ಕರ್ನಾಟಕದವ್ರೆ. ಲೇಲೋ ಭಯ್ಯ, ಐಸಾ ನಹೀ ಹೈ, ಲೇಲೋ.
रहने दो ना यार, रहने दो, रहने दो। नेक्स्ट टाइम कभी आ जाऊंगे तो बस ले लूंगा मैं।
ಸೊ ಅಯೋಧ್ಯೆಗೆ ಹೋಗ್ತಾ ಇದೀನಿ ಅಂತ ದುಡ್ಡೇ ತಾಳಿಲ್ಲ ಗುರು. ಅಯ್ಯೋ, ಎಷ್ಟು ಹೇಳಿದ್ರು ತಾಳಿಲ್ಲ. ಅವರೇ ಹ್ಯಾಂಡ್ ಮಿಕ್ಸಿಲಿ ಹೊಡೆದು ಜ್ಯೂಸ್ ಕೊಡ್ತವ್ರೆ. ಸೊ ಏನೋ ಅಂಗಡಿ ಗಿಂಗಡಿ ಇಟ್ಟಿಲ್ಲ, ರೋಡ್ ಸೈಡ್ ಶಾಪ್ ಇಟ್ಕೊಂಡವ್ರೆ. ಹಂಗೂ ನೋಡಿ, ಅಯೋಧ್ಯೆಗೆ ಹೋಗ್ತಾ ಇದೀನಿ ಅಂತ ಹೇಳಿದ್ರೆ ಸೊ ದಾರಿ ಉದ್ದಕ್ಕೂ ಎಷ್ಟೋ ಕಡೆ ಫ್ರೀಯಾಗಿ ಊಟ ಗೀಟ ಪ್ರತಿಯೊಂದು ಸಿಕ್ಬಿಡುತ್ತೆ, ಮಲ್ಕೊಳಕ್ಕೆ ಬೆಡ್ಡು ಅವೆಲ್ಲ. ಸೊ ಆ ಥರದ್ದೆಲ್ಲ ಹೇಳಿ ಲಾಭ ಮಾಡ್ಕೋ ಅಂತ ಜನ ನಾವೆಲ್ಲ. ಪರವಾಗಿಲ್ಲ, ಅವ್ರ ಪ್ರೀತಿ ಅಷ್ಟೇ. ಎಲ್ಲ ಎಷ್ಟು ಕನೆಕ್ಟ್ ಆಗ್ಬಿಟ್ಟಿದೀವಿ ಅಂತ ಗೊತ್ತಾಗ್ಬಿಡುತ್ತೆ ಅದರಲ್ಲೇ. ಇಡೀ ದೇಶದ ಜನ ಶ್ರೀರಾಮಂಗು ಮತ್ತು ಆ ಮಂದಿರ ಆಗ್ತಾರ ಸೆಲೆಬ್ರೇಷನ್ಗೂ.
Hyderabad.
ಹೈದ್ರಾಬಾದಾ? Okay okay okay. I am from Karnataka, Karnataka Mysuru.
Acha.
Okay okay, drive safe. Okay okay okay.
What's your YouTube channel name?
Travel food in Kannada, Kannada Kannada.
Travel Food.
Okay okay, drive safe. Okay, Jai Shriram.
Yeah,
Jai Shri. ಆರಾಮಾಗಿರ್ಬೋದು, ರೂಮನ್ನು ಚೆನ್ನಾಗಿದೆ, ಉಳ್ಕೊಬಿಡ್ತೀನಿ ಇಲ್ಲೇ. ಬಜೆಟಲ್ಲಿ ಆಯಿತು. ಸೊ 500 ರೂಪಾಯಿ ಒಳಗಿದ್ರೆ ಅಷ್ಟೇ ನನ್ನ ಕೈಲಿ ಉಳ್ಕೊಳಕ್ಕಾಗೋದು. ಅಯ್ಯೋ, ರೋಡ್ ಚೆನ್ನಾಗೈತೆ ಅಂತ ಅದು ಯಾವ ಬಾಯಲ್ಲಿ ಹೇಳೋದ್ನ ನಾನು. ಥೂ ಹೋಗತ್ತಾಗೆ. ನಿಮ್ಗೊಂಚೂರು ಐಡಿಯಾ ಬರುತ್ತೆ. ಮಲ್ಟಿ ಲೇಯರ್ ಟ್ರಾನ್ಸ್ಪೋರ್ಟು, ಮೇಲ್ಗಡೆ ಫುಲ್ ಟಾಪಲ್ಲಿ ಮೆಟ್ರೋ, ಸೊ ಆಮೇಲೆ ಫ್ಲೈಓವರು, ಆಮೇಲೆ ಇಲ್ಲಿ ರೋಡಲ್ಲಿ. ಸೊ ಈ ರೀತಿ ಇರುತ್ತೆ ಮಲ್ಟಿ ಲೇಯರ್. ಸೊ ಹಳ್ಳಗಳು ಕಾಣಿಸ್ತವೆ NH ಅಲ್ಲಿ. ಇಷ್ಟೊತ್ತು ಹೊಗಳ್ತಿದ್ನಲ್ಲಪ್ಪ NH ಸಕ್ಕ ಸಪೋರ್ಟ್ ಮಾಡ್ತಾಯಿತ್ತು, ಏನಿಲ್ಲ ರೋಡ್ ಸೂಪರ್ ಆಗೈತೆ ಅಂತ. ಸೊ ರಣಬೇಟೆ ಶುರು ಮಾಡೋ ನೋಡಿ. ನಾನು ಮೈಸೂರಿನ HD ಕೋಟೆ ತಾಲೂಕು ಸರಗೂರು ತಾಲೂಕನಾಗಿ ಹತ್ತಿ ಬಗ್ಗೆ ನಮಗೆ ಕೇಳಬೇಕಾ? ಸೊ ನಮ್ಮಲ್ಲಿ ಭಯಂಕರ ಬೆಳೀತಾ ಇದ್ರು.
ಜೈ ಶ್ರೀರಾಮ್.
ಗಾಡಿಲೂ ಚಾರ್ಜ್ ಇದೆ, ಬಾಡಿಲೂ ಚಾರ್ಜ್ ಇದೆ. ಬನ್ನಿ ಹೊರಟ್ಬಿಡವ, 5ನೇ ದಿವಸದ ರೈಡ್ನ ಸ್ಟಾರ್ಟ್ ಮಾಡ್ಬಿಡವ. ಎನರ್ಜಿ ಅಂತೂ ಯಾವುದೇ ಕಾರಣಕ್ಕೂ ಒಂಚೂರು ಕಡಿಮೆ ಆಗಿಲ್ಲ. ಸೊ ಇನ್ನೂ ಜಾಸ್ತಿ ಆಗ್ತಾ ಇದೆ ಹತ್ರ ಹತ್ರ ಬರ್ತಿದ್ದಂಗೆ. ನೀವೇ ನೋಡ್ದಂಗೆ ನೋಡಿ, 1000 ಕಿಲೋಮೀಟ್ರ್ ರೈಡ್ ಕಂಪ್ಲೀಟ್ ಆಗೋಯ್ತು. 1057 ಕಿಲೋಮೀಟ್ರು, ಹತ್ತತ್ರ ಇನ್ನೊಂದು 1000 ಕಿಲೋಮೀಟ್ರ್ ಇದೆ. ಅದನ್ನು ಸಕ್ಸಸ್ಫುಲ್ಲಾಗಿ ಮುಗಿಸ್ಬಿಡವ. ಇಲ್ಲಿವರೆಗೂ ಏನೂ ಸಮಸ್ಯೆ ಬಂದಿಲ್ಲ, ಇನ್ನು ಮುಂದೆನೂ ಬರಲ್ಲ. ಆ ಕಾನ್ಫಿಡೆಂಟಲ್ಲಿ ಹೋಗವ. ಸದ್ಯಕ್ಕೆ ಇವಾಗ ಆದಿಲಾಬಾದ್ ಊರೊಳಗಿದ್ದೀವಿ, ಹೋಗಿ NHಗೆ ಜಾಯಿನ್ ಆಗಬೇಕು. ಸೊ ಹೋಗೋ ಬನ್ನಿ. ಆದಿಲಾಬಾದ್ ಊರು ನೋಡ್ಕೊಬಿಡಿ ಹೆಂಗೈತೆ ಅಂತ. ಯಾರು ಹೆಲ್ಮೆಟ್ ಹಾಕಿದಂತೂ ನಾನು ನೋಡಲಿಲ್ಲ. ಹೆಲ್ಮೆಟ್ ಗಿಲ್ಮೆಟ್ ಎಲ್ಲ ಲೆಕ್ಕಕ್ಕೆ ಇಲ್ಲ ಇಲ್ಲಿ. ಈವನ್ ಟ್ರಾಫಿಕ್ ಪೊಲೀಸವರೆಲ್ಲ ಅವರೇ, ಬಟ್ ಅವೆಲ್ಲ ಮ್ಯಾಟ್ರಿಲ್ಲ ಇಲ್ಲಿ. ವೆದರು ಓಕೆ, ಚಳಿ ಗಿಳಿ ಎಲ್ಲ ಏನಿಲ್ಲ, ತುಂಬ ನಾರ್ಮಲಾಗಿ ಹೈದರಾಬಾದಲ್ಲಿ ಏನಿತ್ತು ಟೆಂಪ್ರೇಚರು ಸಿಟೀಲಿ, ಸೊ ಅದೇ ರೀತಿಯೇ ಐತೆ. 9 ಗಂಟೆ ಇನ್ನು 2 ನಿಮಿಷ, 9 ಗಂಟೆ ಆಗೋಯ್ತು. ಇವತ್ತೇ ಎಷ್ಟು ಲೇಟಾಗಿ ರೈಡ್ ಸ್ಟಾರ್ಟ್ ಮಾಡಿದ್ದು. ನಿದ್ದೆ ಆಯಿತು ಸದ್ಯ. ನೆನ್ನೆ ಗಾಡಿ ಓಡಿಸ್ಬೇಕಾದ್ರೆ ತೂಗುಡಿಕೆ ಬರ್ತಾಯಿತ್ತು. ಸೊ ಹಂಗಾಗಿ ರಿಸ್ಕ್ ತಗೊಳ್ಳೋದು ಬೇಡ ಅಂತ ರೂಮ್ ಮಾಡಿಕೊಂಡು ಮಲ್ಕೊಬಿಟ್ಟಿದ್ದು. ಸೊ ಇವತ್ತು ಬೇಕಾದ್ರೆ ಬಾಳ್ಗೆಟ್ಟು ನಡೆಯುತ್ತೆ. ಹೈವೇ ರೀಚ್ ಆಗಾಯಿತು. ಇಲ್ಲಿಂದ ಒಂದು 190 ಕಿಲೋಮೀಟರ್ ಇದೆ ಅಂತ ತೋರಿಸ್ತಾ ಇದೆ. ನಮ್ಮ ಈ ರೈಡಲ್ಲಿ ಶ್ರೀರಾಮ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಾನು ಚಾರ್ಲಿ ಹೆಂಗೆ ಸಪೋರ್ಟ್ ಮಾಡ್ತಾ ಇದ್ದೆ, ಅದೇ ರೀತಿ ಈ ರೋಡನ್ನು ಅಷ್ಟೇ NH 44 ಭಯಂಕರ ಸಪೋರ್ಟು. ಸೊ ಒಂದು ಚೂರು ಎಲ್ಲೂ ಸಮಸ್ಯೆ ಆಗಿಲ್ಲ ರೋಡಲ್ಲಿ. ಹಿಂಗೆ ಪೂರ್ತಿ ರೈಡ್ ಆಗ್ಬಿಟ್ರೆ ಸಾಕೋಣ. ಜೈ ಆಂಜನೇಯ, ಜೈ ಶ್ರೀರಾಮ್. ರೋಡಲ್ಲಿ ಎಲ್ಲೂ ಏನೂ ಅಷ್ಟೇ ತೊಂದರೆ ಆಗಿಲ್ಲ, ತೊಂದರೆ ಆಗೋದು ಬೇಡ. ಸೊ ತೊಂದರೆ ಆಗಿಲ್ಲ ಅಂತ ಪದೇ ಪದೇ ಹೇಳ್ತಾನೆ ಇರಬಾರ್ದು. ಸೊ ಅದು ಬೇರೆ ಕಡೆ ತಿರುಗತ್ತೆ, ಇರಲಿ, ಆದ್ರೂ ಅಪ್ಡೇಟ್ ಕೊಡಬೇಕಲ್ವ ನಿಮಗೆ. ಸೊ ಹಾಗಾಗಿ ಸೊ ಇವತ್ತಿನ ರೈಡ್ನ ಕಂಪ್ಲೀಟ್ ಮಾಡ್ಬಿಟ್ಟ ಅಂದರೆ ಇನ್ನೊಂದು 40% ರೈಡ್ ಉಳ್ಕೊಳ್ಳುತ್ತೆ ಅಷ್ಟೇ. ಸೊ ಅಲ್ಲಿಂದನೇ ಮೇಜರ್ ಟಾಸ್ಕು ಏನಂತಂದರೆ ಓವರ್ ಚಳಿ, ಫಾಗ್ ಎಲ್ಲ ಇದೆಯಂತೆ. ಬೆಳಗ್ಗೆ 10 ಗಂಟೆ 11 ಗಂಟೆವರೆಗೂ ಫಾಗ್ ಕ್ಲಿಯರ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ತುಂಬ ಜನ ನಮ್ಮ ಕನ್ನಡಿಗರು ನಾರ್ತಲ್ಲಿರೋರೆಲ್ಲ ಹೇಳ್ತಾ ಇದ್ದಾರೆ, ತುಂಬ ಚಳಿ ಇದೆ ಗುರು, ಫಾಗ್ ಇದೆ, ಹುಷಾರಾಗಿ ನೋಡ್ಕೊಂಡು ಬಾ, 10 ಗಂಟೆ ಮೇಲೆ ಗಾಡಿ ಓಡಿಸು ಅಂತ. ಸೊ ಮಧ್ಯಪ್ರದೇಶ ಎಲ್ಲ ಎಂಟ್ರಿ ಆದಮೇಲೆ ಸೊ ನೋಡವ, ನಾವು ಹೋಗೋದ್ರೊಳಗೆ ಸ್ವಲ್ಪ ಕಡಿಮೆ ಆಗಿಬಿಟ್ರೆ ಸಾಕು. ಸಂಕ್ರಾಂತಿ ಮುಗಿದ್ಮೇಲೆ ಸ್ವಲ್ಪ ಚಳಿ ಎಲ್ಲ ಕಡಿಮೆ ಆಗುತ್ತಲ್ವಾ, ನೋಡೋ ಏನೇನೆಲ್ಲ ಆಗುತ್ತೆ ಅಂತ. ಏನಿದು ಅಂತ ಗೊತ್ತಾಗ್ತಿಲ್ಲ, ಚೆಕ್ ಪೋಸ್ಟಾ ಏನೋ ಅಂತ, RTO check post. So ಲಾರಿಗಳಿಗೆಲ್ಲ ಅಲ್ಲಿ ಹೋಗ್ಬೇಕು ಅವರು, ನಾವು ಹಿಂಗೆ ಹೋಗೋದು. ಚೆಕ್ ಪೋಸ್ಟ್ ಏನಕ್ಕೆ, ಮುಂದೆ ಇನ್ನೇನು ಬಾರ್ಡ್ರ್ ಬಂತು ಅನ್ಸುತ್ತೆ, ಮಹಾರಾಷ್ಟ್ರ ಬಾರ್ಡ್ರನ್ನ ಬರ್ಬೋದು, ತೆಲಂಗಾಣ ಮುಗಿದು ಮಹಾರಾಷ್ಟ್ರ ಬರ್ಬೋದು, ಅದಕ್ಕೆ ಚೆಕ್ ಪೋಸ್ಟ್ ಇರಬೇಕು ಅನ್ಕೋತೀನಿ. ನೋಡುವ, ಗೊತ್ತಾಗುತ್ತೆ ಮುಂದೆ. ಫ್ರೆಂಡ್ಸ್, ಮಹಾರಾಷ್ಟ್ರ ಎಂಟ್ರಿ ಆಗಾಯಿತು. ಸೊ ಈ ಬ್ರಿಡ್ಜ್ ಆ ಕಡೆಗೆ ದಾಟ್ತು ಅಂದರೆ ಮಹಾರಾಷ್ಟ್ರ. ಸೊ ಮಧ್ಯದಲ್ಲೇ ಗೆರೆ ಇದೆ ನೋಡಿ, ಇಲ್ಲಿ ಕಾಣಿಸುತ್ತೆ ಡಿಸ್ಪ್ಲೇಲಿ ಮಹಾರಾಷ್ಟ್ರ ಕರೆಕ್ಟಾಗಿ ನೋಡಿ. ಈ ಗೆರೆ ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ ಡಿಸ್ಪ್ಲೇಲಿ. ಸೊ ಇದು ದಾಟಿದ ತಕ್ಷಣ ಇವಾಗ ಮಹಾರಾಷ್ಟ್ರ ಅಫಿಷಿಯಲಿ ನಾನು. ಸೊ ನನ್ನ 6ನೇ ಸ್ಟೇಟು EV ಸ್ಕೂಟಲ್ಲಿ 6ನೇ ಸ್ಟೇಟ್ ರೈಡ್ ಮಾಡ್ತಾ ಇರೋದು, inter state. Super. So petrol ಗಾಡಿ ಇಟ್ಕೊಂಡೆ ಸ್ಟೇಟ್ ಟು ಸ್ಟೇಟ್ ಯಾರ್ಯಾರೆಲ್ಲ ರೈಡ್ ಮಾಡಿದ್ರು ಅಂತ ಮಿಸ್ ಮಾಡಿದೆ ಹೇಳಿ. ಸೊ ನಾನು EV scooty ಇಟ್ಕೊಂಡು ಇದು 6ನೇ ಸ್ಟೇಟು. ಸೊ ಇನ್ನೂ ಒಂದು 2-3 ಸ್ಟೇಟ್ ಹೋಗುತ್ತೆ, ಬನ್ನಿ ಹೋಗೋ ಜೈ ಅಂತ, ಎಲ್ಲದಕ್ಕೂ ಜೈ ಶ್ರೀರಾಮ್ ಅಷ್ಟೇ. ಸೊ ಹಳ್ಳಗಳು ಕಾಣಿಸ್ತವೆ NH ಅಲ್ಲಿ. ಇಷ್ಟೊತ್ತು ಹೊಗಳ್ತಿದ್ನಲ್ಲಪ್ಪ NH ಸಕ್ಕ ಸಪೋರ್ಟ್ ಮಾಡ್ತಾಯಿತ್ತು, ಏನಿಲ್ಲ ರೋಡ್ ಸೂಪರ್ ಆಗೈತೆ ಅಂತ. ಇವಾಗ ನೋಡಿದ್ರೆ ಸರಿಯಾಗಿರೋ ಹಳ್ಳಗಳವೆ, ಹುಷಾರಾಗಿ ಹೋಗವ. ಈ ಆದಿಲಾಬಾದು ಪ್ಲಸ್ ಈ ಕಡೆ ಬಂದಾಗ ಸಖತ್ ಹತ್ತಿ ಬೆಳೀತಾರೆ ಗುರು, ಹತ್ತಿ ಕಾಟನ್ನು ಸಖತ್ ಬೆಳೀತಾರೆ. ರೋಡಲ್ಲೇ ನೋಡಿ ಎಲ್ಲ ಟ್ರಾನ್ಸ್ಪೋರ್ಟ್ ಮಾಡ್ಬೇಕಾದ್ರೆ ಹತ್ತಿಗಳು ಸೊ ಎಲ್ಲ ಬಿದ್ದೈತೆ. ನಾನು ಮೈಸೂರಿನ HD ಕೋಟೆ ತಾಲೂಕು ಸರಗೂರು ತಾಲೂಕನಾಗಿ ಹತ್ತಿ ಬಗ್ಗೆ ನಮಗೆ ಕೇಳಬೇಕಾ? ಸೊ ನಮ್ಮಲ್ಲಿ ಭಯಂಕರ ಬೆಳೀತಾ ಇದ್ರು. ಸೊ ಇವಾಗಲೂ ಬೆಳೀತಾವ್ರೆ, ಅಲ್ಲಿ ಪರ್ಸೆಂಟೇಜ್ ಕಡಿಮೆ. ಸೊ ಆವಾಗಂತೂ ಭಯಂಕರ ಹತ್ತಿ ಬೆಳೆಯೋರು. ಸೊ ನಾವು ಹಿಂಗೆ ಹೋಗ್ಬೋದು ಅನ್ಸುತ್ತೆ, ಅದು RTOಗೇನೋ ಇದೆ, ಮಹಾರಾಷ್ಟ್ರ RTOದು. ನಾವು ಹಿಂಗೆ ಹೋಗೋದು. ಒಂದು 50-50 ಲಾರಿ 100-100 ಲಾರಿ ನಮ್ಮ ಸರಗೂರಲ್ಲಿ ಬಂದು ನಿಂತ್ಕೊಬಿಡೋದು ಹತ್ತಿ ತುಂಬ್ಕೊಂಡು ಹೋಗೋಕ್ಕೆ. ಸೊ ಅದೊಂಥರ ಹತ್ತಿ ಲಾರಿ ಬಂತು ಅಂದರೆ ಅಲ್ಲಿ ಊರಿಗೆಲ್ಲ ಒಂಥರ ಸುಗ್ಗಿ ಅದು. ಬಿಸ್ನೆಸ್ಸು, ಹೋಟ್ಲು ಬಿಸ್ನೆಸ್ ಅವ್ರಿಗೆ ಲೋಡಿಂಗ್ಗೆ ಅನ್ಲೋಡಿಂಗು ಈ ಥರದ್ದೆಲ್ಲ. ಸೊ ಒಳ್ಳೆ ಹತ್ತಿ ಬಂತು ಅಂದರೆ ರೈತರಿಗೆಲ್ಲ ಖುಷಿ.
ಸೊ ರಣಬೇಟೆ ಶುರು ಮಾಡ್ರು ನೋಡಿ. ಫಸ್ಟು ರಣಬೇಟೆ. ಲಾರಿಗಳಿಗೆ ನಮಗೇನು ಇದು ಮಾಡಲಿಲ್ಲ. ಓಕೆ, ಏನು ತೊಂದರೆ ಕೊಡೋಕ್ಕೆ ಏನೈತೆ, ಎಲ್ಲ ಡಾಕ್ಯುಮೆಂಟು ಐತೆ, ಏನು ಸಮಸ್ಯೆ ಇಲ್ಲ. ಫಸ್ಟ್ ಟೈಮ್ ಹಿಂಗೆ ರೋಡಲ್ಲಿ ಅಟ್ಯಾಕ್ ಮಾಡಿದ್ದು ನೋಡಿದ್ದು ಇಷ್ಟು ದೂರದಲ್ಲಿ. ರೋಡು ಸೂಪರ್ ಆಗೈತೆ ಅಂತ ಅವಾಗ ಹೇಳಿದ್ನಲ್ವ ಹಿಂದೆ. ಸೊ NH 44 ಸಖತ್ತಾಗಿ ಸಾಥ್ ಕೊಡ್ತೈತೆ ಅಂತ. ಆಮೇಲೆ ಒಂಚೂರು ಮುಂದೆ ಬರ್ತಿದ್ದಂಗೆ ನೋಡಿ ಎಲ್ಲ ರೋಡ್ ಹಿಂಗೆ ಚಕ್ಕೆ ಎದ್ಬಿಟ್ಟು ದಡ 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 ಅಂತ ಐತೆ. ಅಪ್ಪ ಕತೆ, ರೋಡು ಇಷ್ಟೋ ಚೆನ್ನಾಗಿತ್ತು, ಹೇಳಲೇಬಾರ್ದಿತ್ತೇನೋ. ಅಲ್ಲೆಲ್ಲ ಚೆನ್ನಾಗಿತ್ತ. ತೆಲಂಗಾಣ ಸ್ಟೇಟ್ ಬಿಟ್ಟು ಮಹಾರಾಷ್ಟ್ರಕ್ಕೆ ಬಂದು ಸೇರಿದೆ, ರೋಡ್ ಮಾತ್ರ ಎಲ್ಲ ಚಕ್ಕೆ ಎದ್ದಿರೋದು, ದಡ ದಡ ಅನ್ನೋದು, ಹಳ್ಳಗಳಿಗೆ ಪ್ಯಾಚ್ ಹಾಕಿರೋದು, ಇಲ್ಲ ಹಳ್ಳಗಳಿರೋದು, ಈ ರೀತಿ ಆಗ್ಬಿಟ್ಟೈತೆ. ರೋಡ್ ನೋಡಿ ಹೆಂಗೈತೆ ಅಂತ, ಪೂರ್ತಿ ಒಂಥರ ಏನೋ ಲೈನ್ಗಳು ಬಿದ್ದುಬಿಟ್ಟೈತೆ. ಸೊ ಅತ್ತಗೆ ಇತ್ತಾಗ ಅತ್ತಗೆ ಇತ್ತಾಗೆ ಹ್ಯಾಂಡ್ಲು ಎಳಿತೈತೆ. ಬ್ರೇಕ್ ಎಲ್ಲ ಹಾಕ್ತು ಅಂದರೆ ಎಳ್ಕೊಂಡು ಬೀಳೋದಷ್ಟೇ. ವಿಚಿತ್ರವಾಗೈತಪ್ಪ ರೋಡು. ಏನೋ ಒಂದು ಅಷ್ಟು ದೂರದಿಂದ ಐತೆ, ಒಂದು ಸುಮಾರು ಒಂದು ಕಿಲೋಮೀಟ್ರಿಂದ ಹಿಂಗೆ ಐತೆ. ಮುಂದೆ ಏನೋ ಚೆನ್ನಾಗಿ ಕಾಣಿಸ್ತಾ ಇದೆ. ಅಯ್ಯೋ ರೋಡ್ ಚೆನ್ನಾಗೈತೆ ಅಂತ ಅದು ಯಾವ ಬಾಯಲ್ಲಿ ಹೇಳದ್ನ ನಾನು, ಥೂ ಹೋಗತ್ತಾಗೆ. ಸೊ ನೋಡಿ ನನ್ನ ಓವರ್ ರಿಸ್ಕ್ ತಗೊಂಡೋಗ್ತಾ ಇದೆಯಾ ಅಂತ ಅಂತ ಇದ್ರ. ಇಲ್ಲಿದ್ದಾರೆ, ಹೋಗ್ತಾ ಇದ್ದಾರೆ. Hosdurg to Ayodhya 1900 kilometre cycling ಯಾತ್ರ ನಮ್ಮ ಕರ್ನಾಟಕದವರು. ಯಾವೂರಣ್ಣ? ಕರ್ನಾಟಕ. ನಾವು ಕರ್ನಾಟಕದವ್ರೆ. ಎಲ್ಲಿಂದ ಬಂದ್ರಿ? ಹೊಸದುರ್ಗದಿಂದ?
ಹೊಸದುರ್ಗದಿಂದ ಬಂದಿದ್ದು,
ಹಾಂ, ಅಯೋಧ್ಯೆಗಾ? Okay okay okay.
Gadag district, Nargund taluk.
ಹಾಂ, ನಾನು EV ಸ್ಕೂಟ್ರಲ್ಲಿ ಅಯೋಧ್ಯೆಗೆ ಹೋಗ್ತಾ ಇದ್ದೀನಿ, ಎಲೆಕ್ಟ್ರಿಕ್ ಸ್ಕೂಟ್ರಲ್ಲಿ. ನೀವು ಸೈಕಲ್ ಹೋಗ್ತಾ ಇದ್ರೆ ಎಲೆಕ್ಟ್ರಿಕಲ್ ಹೋಗ್ತಾ ಇದ್ದೀನಿ. ಕೆಲವರು ಹೆಂಗೆ ಹೆಂಗೆ ಬೇಕು ಹಂಗೆ ಹೋಗ್ತಾವ್ರೆ.
ಅದೇ ಅಣ್ಣ, ಇನ್ನೊಬ್ಬ.
ಬನ್ನಿ ಅಲ್ಲಿ ನಿಲ್ಲಿಸಿ ಒಂದು ಸೆಕೆಂಡ್, ಒಂದು ಫೋಟೋ ತಗೊಳವ. ಸೊ ಅವ್ರನ್ನ ಮಾತಾಡ್ಸಾಯ್ತು, ಹೊಸದುರ್ಗದವರು. ಸರಿ ಬ್ರದರ್, ಸಿಗೋಣ. ಓಕೆ, ಹುಷಾರಾಗಿ ಹೋಗಿ. ಸುಮಾರು ಒಂದು 70 ಕಿಲೋಮೀಟ್ರ್ ಬಂದಿದ್ದೀನಿ ಅಂತ ಅನ್ಕೋತೀನಿ. ಇನ್ನು 120 ಕಿಲೋಮೀಟ್ರ್ ಬೇಕು ನಾಗ್ಪುರಾಗೆ. ರೇಂಜು 55 ಇದೆ. ಸೊ ಹೋಗವ, ಮುಂದೆ ಎಲ್ಲಾದರೂ ಚಾರ್ಜಿಂಗ್ ಬೇಟೆ ಮಾಡವ. ಇವತ್ತೊಂದು ತಿಂಡಿ, ಡೇ 5 ಮೊದಲು ತಿಂಡಿ ಇಲ್ಲೇ ಒಂದು ಡಾಬಾದಲ್ಲಿ. ಸೊ ಗಾಡಿನೂ ಚಾರ್ಜ್ ಹಾಕೊಂಡಿದ್ದೀನಿ. ಏನೋ ಒಂಚೂರು ತಿನ್ನಂಗೈತೆ, ತಿನ್ಕೊಬಿಡವ. ಅನ್ನ ಅಗ್ಲಗ್ಲಿಲ್ಲ, ಮೇನ್ ಅದು ಸಾಫ್ಟ್ ಆಗೈತೆ, ತಿನ್ಬಿಡವ. ಇಲ್ಲ ಹೈವೇ ಪಕ್ಕ, ಗಾಡಿಯಲ್ಲಿ ಸೈಡಲ್ಲಿ ಚಾರ್ಜ್ ಹಾಕಿದ್ದೀನಿ. ಸತತ 3-4 ಅವರ್ ಇಲ್ಲಿ ಚಾರ್ಜ್ ಮಾಡ್ಕೊಂಡು ತಿಂಡಿ ಮಾಡ್ಕೊಂಡು ಹೊರಡ್ತಾ ಇರೋದು. ಟೈಮು ಆಲ್ರೆಡಿ 1:25 ಆಗೋಯ್ತು. ಸೊ ತಿಂಡಿಗೆ ನಿಲ್ಸಿದ್ರೆ ಇನ್ನು ಊಟಕ್ಕೆ ಹೊರಡೋದು ಇಲ್ಲಿಂದ. ಪ್ರತಿ ರೈಡಲ್ಲೂ ಚಾರ್ಜ್ ಎಲ್ಲ ಮಾಡ್ಕೊಂಡು ಬೆಳಗ್ಗೆ ಹೊರಟಿದ್ದೆ 9 ಗಂಟೆ ಹತ್ತತ್ರ. ಸೊ ಹಂಗಾಗಿ ಇನ್ನೂ ಇಲ್ಲಿಂದ Nagpur 100 ಕಿಲೋಮೀಟ್ರ್ ಇದೆ. ಸೊ ನಾಗ್ಪುರಿಂದ ದಾಟಿ ಒಂಚೂರು ಮುಂದೆ ಹೋಗ್ಬೇಕು ನಾವು. ನೋಡವ ಹೆಂಗೆ ರೀಚ್ ಮಾಡೋದು ಅಂತ. ರೋಡ್ ಮಾತ್ರ ಹೊಸ್ತಾಗಿದೆ. NH ರೋಡ್ಗಳು ನಾನು ಅಂದ್ಕೊಂಡಿದ್ದೆ ಒಂದೇ ಸ್ಟ್ಯಾಂಡರ್ಡಲ್ಲಿರುತ್ತೆ ಯಾವುದೇ ಸ್ಟೇಟಲ್ಲಿ ಹೋದ್ರು ಅಂತ ಅಂದ್ಕೊಂಡಿದ್ದೆ. ಆದರೆ ಇಲ್ಲಿ ಮಾತ್ರ ಭಯಂಕರ ವಿಚಿತ್ರವಾಗೈತೆ. ಸೊ ಬೆಂಗಳೂರು, ಆಂಧ್ರ ಮತ್ತು ತೆಲಂಗಾಣ 3 ಕಡೆ ಬಂದಲ್ಲ, 3 ಕಡೆನೂ ಚೆನ್ನಾಗಿತ್ತು. ಮಹಾರಾಷ್ಟ್ರ ಎಂಟ್ರಿ ಆಗ್ತಿದ್ದಂಗೆ ಕಿತ್ತೋಗಿರೋ ರೋಡುಗರು. ಅಯ್ಯಪ್ಪ, ತಲೆ ಕೆಟ್ಟೋಯ್ತು ನನಗೆ ಗಾಡಿ ಓಡ್ಸೋಕ್ಕೆ. ಲಾರಿಗಳಿಗೆಲ್ಲ ಏನಿಲ್ಲ, ರೋಡು ದಡ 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 ಅಂತ ಹೋಗ್ಬಿಡ್ತಾರೆ. ಸೊ ನಮ್ಮ ಟೂ ವೀಲರ್ಗಳಿಗೆಲ್ಲ ತಪ್ಪಿಸ್ಕೊಂಡು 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 ಹಿಂಗೆ ಡ್ಯಾನ್ಸ್ ಡ್ಯಾನ್ಸ್ ಮಾಡ್ತಾ ಇರಬೇಕು. ಮುಂದೆ ಏನೋ ಚೆನ್ನಾಗಿದೆ ಅಂತೆ ರೋಡು, ನೋಡವ.
Hyderabad.
Hyderabad? Okay okay okay. I am from Karnataka, Karnataka Mysuru.
Acha.
Okay okay, drive safe. Okay okay okay.
What's your YouTube channel name?
Travel food in Kannada, Kannada Kannada.
Travel food.
Okay okay, drive safe. Okay, Jai Shriram.
Jai Shri.
Jai Shri. ಇನ್ನು Nagpur 30 kilometre ಇದೆ. ಸೊ ಓಲಾ ಎಕ್ಸ್ಪೀರಿಯನ್ಸ್ ಸೆಂಟ್ರ್ 33 ಇದೆ. ಇಲ್ಲಿಗೆ ಹೋಗಿ ಚಾರ್ಜ್ ಹಾಕೋಬೇಕು. ನೋಡಿ, ಟೋಟಲ್ ಕಿಲೋಮೀಟ್ರ್ 1222 ಕಿಲೋಮೀಟ್ರ್ ಬಂದಾಯಿತು. ಇನ್ನು ಒಂದು 700ರಿಂದ 800 ಕಿಲೋಮೀಟ್ರು ಅಷ್ಟೇ ಅಯೋಧ್ಯ. Nagpur ಇನ್ನೊಂದು 30 ಕಿಲೋಮೀಟ್ರ್ ಇದೆ. ಸೊ ಆವಾಗಲೇ ಸ್ವಲ್ಪ ಡೆವಲಪ್ಮೆಂಟ್ಗಳು ಕಾಣಿಸ್ತಾ ಇದೆ, ಫ್ಯಾಕ್ಟ್ರಿಗಳು ಅದು ಇದು, ಇಂಡಸ್ಟ್ರಿಯಲ್ ಏರಿಯಾ ಇವೆಲ್ಲ. ಇನ್ನೇನು Nagpur ಸಿಟಿ ಎಂಟ್ರಿ ಆಗಾಯಿತು ಹತ್ತತ್ರ. ಸೊ ಔಟರ್ ರಿಂಗ್ ರೋಡ್ ಅಂತ ಆಲ್ರೆಡಿ ಒಂದು ಬರುತ್ತೆ, ಅದರಲ್ಲಿ ಹೆವಿ ವೆಹಿಕಲ್ ಎಲ್ಲ ಆ ಕಡೆ ಹೋಗ್ಬಿಡ್ತವೆ. ಸೊ ಔಟರ್ ರಿಂಗ್ ರೋಡಲ್ಲಿ ಹೊರಗಡೆ ಹೋಗುವು, ಜಬಲ್ಪುರ ಈ ಕಡೆ, ಸುಲ್ತಾನ್ಪುರ, ವಾರಣಾಸಿ ಬೇರೆ ಕಡೆ ಎಲ್ಲ ಹೋಗೋದು ಆ ಕಡೆ ಹೋಗ್ಬಿಡ್ತವೆ. ಸೊ ಏನಿದು Nagpur ಸಿಟಿ ಒಳಗೆ ಬರೋರು ಮಾತ್ರ ಈ ರೋಡಲ್ಲಿ ಬರಬೇಕು. ಸೊ ನಾನು ಚಾರ್ಜಿಂಗ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಒಳಗಡೆ ಬಂದೆ. ಆ್ಯಕ್ಚುಲಿ ಒಳಗಡೆಯಿಂದ ಬಂದು ಹೋದ್ರೇ ಹತ್ರ ಇದೆ, ಟ್ರಾಫಿಕ್ ಜಾಸ್ತಿ ಇರ್ಬೋದೇನೋ. ಸೊ ಆ ಕಡೆಯಿಂದ ಹೋದರೆ ಸ್ವಲ್ಪ ಸುತ್ಕೊಂಡು ಹೋಗಬೇಕು ಔಟರ್ ರಿಂಗ್ ರೋಡಲ್ಲಿ. ಸೊ ಇಲ್ಲಿ ಓಕೆ ಹೋಗ್ಬೋದಾ ನೋಡೋ, ಮುಂದೆ ಗೊತ್ತಾಗುತ್ತೆ ಟ್ರಾಫಿಕ್ಕು.
ಇವಾಗ ಏನು ನಾನು ರೈಡ್ ಮಾಡ್ತಾ ಇದೀನಿ, ಇದು ಮಲ್ಟಿ ಲೇಯರ್ ಟ್ರಾನ್ಸ್ಪೋರ್ಟೇಷನು. ಮೇಲ್ಗಡೆ ಮೆಟ್ರೋ ಹೋಗ್ತಾ ಇದೆ, ನಾನು ಫ್ಲೈಓವರ್ ಮೇಲೆ ಹೋಗ್ತಾ ಇದೀನಿ, ಕೆಳಗಡೆ ರೋಡ್ ಇದೆ. ಸೊ 3 ಲೆವೆಲಲ್ಲಿ ಟ್ರಾನ್ಸ್ಪೋರ್ಟೇಷನ್ ನಡೀತಾ ಇದೆ. ಸೊ ಇದು ಏಷ್ಯಾದ ಲಾಂಗೆಸ್ಟ್ ಮಲ್ಟಿ ಸ್ಟೇರರ್ ಟ್ರಾನ್ಸ್ಪೋರ್ಟ್ ರೋಡ್ ಇದು. ಸೊ 3 ಲೇನ್ ಇರೋದು, ಏಷ್ಯಾದಲ್ಲೇ ಲಾಂಗೆಸ್ಟ್ ಅಂತೆ. ನಮ್ಮ ರೈಡಲ್ಲೇ ಹೈದರಾಬಾದ್ ಬಿಟ್ಟರೆ ನಾಗ್ಪುರಲ್ಲಿ ಮಾತ್ರ ಹೈಪರ್ ಚಾರ್ಜರ್ ಇರೋದು. ಇಲ್ಲಿ ಬಂದರೂ ಕರೆಕ್ಟಾಗಿ ವರ್ಕ್ ಆಗ್ತಾನೆ ಇಲ್ಲ. ಸೊ ಅದಕ್ಕೆ ಜನ ತುಂಬ್ಕೊಂಡು ನಿಂತವ್ರೆ.
ಅಲ್ಲಿ Nagpur ಹೈಪರ್ ಚಾರ್ಜ್ ಐತಲ್ಲ ಗುರು, ಅದು ವರ್ಕ್ ಆಗ್ತಿಲ್ಲ. ಸೊ ಹಾಗಾಗಿ ಬೇರೆ ಎಲ್ಲಾರು ಹೋಗೋ ಅಂದ್ಬಿಟ್ಟು ಬೇರೆ ಸ್ಲೋ ಚಾರ್ಜಿಂಗ್ ಹಾಕಲ ಅಂದ್ಬಿಟ್ಟು ಬಂದೆ. ಅಲ್ಲೇ ಆಲ್ರೆಡಿ ಒಂದಷ್ಟು ಜನ ನಿಂತವ್ರೆ, ವರ್ಕೇ ಆಗ್ತಿಲ್ಲ, ಎಲ್ಲ ಪ್ರೆಸ್ ಮಾಡೋದು ವೆಯ್ಟ್ ಮಾಡೋದು ಪ್ರೆಸ್ ಮಾಡೋದು ವೆಯ್ಟ್ ಮಾಡೋದು ಮಾಡ್ತವ್ರೆ. ಸೊ ನಾನು ಅಲ್ಲೇ ನಿಂತ್ಕೊಂಡು ಎಡವಟ್ಟಾಗತ್ತೆ, ಹಾಗಾಗಿ ಬೇರೆ ಕಡೆ ಹೋಗೋ ಅಂದ್ಬಿಟ್ಟು.
वो
So Nagpur orange city of India, ಒಂದು ಆರೆಂಜ್ ಜ್ಯೂಸರ ಕುಡಿಯವ. ಲೇಲೋ ಭಯ್ಯ, ಐಸಾ ನಹೀ ಹೈ, ಲೇಲೋ.
नहीं भैया, रहने दो ना भैया, रहने दो, रहने दो। नेक्स्ट टाइम कभी आ जाऊंगे तो बस ले लूँगा मैं उसको।
ಸೊ ಅಯೋಧ್ಯೆಗೆ ಹೋಗ್ತಾ ಇದೀನಿ ಅಂತ ದುಡ್ಡೇ ತಾಳಿಲ್ಲ ಗುರು. ಅಯ್ಯೋ, ಎಷ್ಟು ಹೇಳಿದ್ರು ತಾಳಿಲ್ಲ, ಒಳ್ಳೆ ಮನ್ಸ ಮಾತ್ರ. ದುಡ್ಡೇ ತಗೊಳ್ಳಿಲ್ಲ ಗುರು. ಅಯ್ಯೋ, ಅಯೋಧ್ಯೆಗೆ ಹೋಗ್ತಾ ಇದ್ರಲ್ಲ, ಹೋಗಿ ಏನು ಪರವಾಗಿಲ್ಲ, ಒಂದು ಜ್ಯೂಸ್ ಕೊಟ್ಬಿಟ್ರೆ ಏನಾಗಲ್ಲ, ಹೋಗಿ ನಾನು ಹೋಗ್ಬೇಕು, ಟೈಮ್ ಇಲ್ಲ, ಹೋಗ್ತೀನಿ ಸದ್ಯದಲ್ಲೇ ನಾನು ಅಂದ್ಬಿಟ್ಟು. ಎಷ್ಟು ಕೇಳಿದ್ರು ದುಡ್ಡು ತಾಳಲಿಲ್ಲ, ಅದೆಷ್ಟು ಅಂತಲೂ ಗೊತ್ತಿಲ್ಲ, ದುಡ್ಡು ತಾಳಲಿಲ್ಲ. ಒಳ್ಳೆ ಮನ್ಸ ಮಾತ್ರ. ಅವರೇ ಹ್ಯಾಂಡ್ ಮಿಕ್ಸಿಲಿ ಹೊಡೆದು ಜ್ಯೂಸ್ ಕೊಡ್ತವ್ರೆ. ಸೊ ಏನೋ ಅಂಗಡಿ ಗಿಂಗಡಿ ಇಟ್ಟಿಲ್ಲ, ರೋಡ್ ಸೈಡ್ ಶಾಪ್ ಇಟ್ಕೊಂಡವ್ರೆ ಹಂಗೂ ನೋಡಿ. ಸೊ ಶ್ರೀರಾಮನ ಹೆಸರು ಜನಗಳು ಎಷ್ಟು ಕನೆಕ್ಟ್ ಆಗ್ಬಿಟ್ಟಿದ್ದೀವಿ ನಾವೆಲ್ಲ ಅಂತಂತ, ನಾವೆಲ್ಲ ಎಷ್ಟು ಕನೆಕ್ಟ್ ಆಗ್ಬಿಟ್ಟಿದ್ದೀವಿ ಅಂತ ಗೊತ್ತಾಗ್ಬಿಡುತ್ತೆ ಅದರಲ್ಲೇ. ಇಡೀ ದೇಶದ ಜನ ಶ್ರೀರಾಮಂಗೂ ಮತ್ತು ಆ ಮಂದಿರ ಆಗ್ತಾರ ಸೆಲೆಬ್ರೇಷನ್ಗೂ ಸಖತ್ತು ಖುಷಿ ಆಯಿತು.
ಒಳ್ಳೇದು ಮಾಡಲಿ ಅವ್ರಿಗೂ. ಜೈ ಶ್ರೀರಾಮ್. ನಿಮ್ಗೊಂಚೂರು ಐಡಿಯಾ ಬರುತ್ತೆ ಮಲ್ಟಿ ಲೇಯರ್ ಟ್ರಾನ್ಸ್ಪೋರ್ಟು. ಮೇಲ್ಗಡೆ ಫುಲ್ ಟಾಪಲ್ಲಿ ಮೆಟ್ರೋ, ಸೊ ಆಮೇಲೆ ಫ್ಲೈಓವರು, ಆಮೇಲೆ ಇಲ್ಲಿ ರೋಡಲ್ಲಿ. ಸೊ ಈ ರೀತಿ ಇರುತ್ತೆ ಮಲ್ಟಿ ಲೇಯರ್. ಏಷ್ಯಾದಲ್ಲೇ ಲಾಂಗೆಸ್ಟ್ ಅಂತ ಇದು, ಇಷ್ಟು ಉದ್ದ ಇರೋದು ಇದೆ ಅಂತೆ. ಸೊ ಈ ಥರ ಮಾಡಿದ್ದಾರೆ. ಹಂಗೂ ಟ್ರಾಫಿಕ್ ಅಂತೂ ಕಡಿಮೆ ಆಗಿಲ್ಲ, ಜನ ಎಲ್ಲ ಕಡೆಯಿಂದ ಓಡಾಡ್ತವ್ರೆ. ಈ ಅಕಸ್ಮಾತ್ ಇದೆಲ್ಲ ಇಲ್ಲ ಅಂದಿದ್ರೆ ಇವಾಗಿನ ಪರಿಸ್ಥಿತಿ ಏನಾಯ್ತಿತ್ತು ಅಂತ ನೆನ್ಸ್ಕೊಂಡ್ರೆ ಭಯ ಆಯ್ತೈತೆ. ಸೊ ಇಷ್ಟಿದ್ದೆ ಇಷ್ಟೊಂದು ಟ್ರಾಫಿಕ್ಕು, ಆಮೇಲೆ ಇಲ್ಲ ಅಂದಿದ್ರೆ ಒಬ್ಬ ಬಾ ಬಾ ಕಷ್ಟ ಕಷ್ಟ. ಸೊ ಬನ್ನಿ, ನಮ್ಮದು ಜಬಲ್ಪುರ್ ರೋಡ್ ಬಂದ್ಬಿಡ್ತು, ಹೋಗೋ ನಾವು. ಚಾರ್ಜ್ ಮಾಡಬೇಕು, ಸೊ ಚಾರ್ಜ್ ಮಾಡೋ ಮೊದಲು. ಚಳಿ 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 ಲೈಟಾಗಿ ಇವಾಗ ಇವಾಗ ಮುಂದೆ ಹೋಗ್ತಾ ಹೋಗ್ತಾ ಹೆಂಗೆ ಅಂತ ಗೊತ್ತಿಲ್ಲ. ಯಾವುದೋ ಮಾರ್ಕೆಟ್ ಐತೆ, ಆರೆಂಜ್ ಮಾರ್ಕೆಟಾ ಏನೋ ಅಂತ ಗೊತ್ತಿಲ್ಲ. ಇದು ಇತ್ತು ಅಂದ್ರೆ ಒಳಗಡೆ ಹೋಗವ ಅಂದರೆ ನಾಗ್ಪುರ್ನ ಸಪ್ರೇಟಾಗಿ ಒಂದ್ಸಲಿ ಬಂದು ಎಕ್ಸ್ಪ್ಲೋರ್ ಮಾಡವ. ಇವಾಗ ನನಗೆ ಯಾವುದ್ರಲ್ಲೂ ಮನಸ್ಸಿಲ್ಲ, ಹೋಗಬೇಕು ಅಯೋಧ್ಯೆಗೆ ಹೋಗ್ಬೇಕಷ್ಟೇ. ಸೊ ತುಂಬ ವಿಷಯಗಳೈತೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ನಾಗ್ಪುರಲ್ಲಿ. 0 ಮೈಲ್ ಇರೋದೇ ನಾಗ್ಪುರದಲ್ಲಿ, ಇಂಡಿಯಾದ 0 ಮೈಲ್ ಬರೋದು. ನಿಮಗೆ ಕಿಲೋಮೀಟರ್ಗಳೆಲ್ಲ ಕೌಂಟ್ ಮಾಡ್ತಾರೆ ನೋಡಿ. ಸೊ ಆ 0 ಮೈಲ್ ಬರೋದೇ ಇಂಡಿಯಾ ನಾಗ್ಪುರದಲ್ಲಿ ಮಿಡಲಲ್ಲಿ. ಸೊ ನೋಡವ, ಅದನ್ನೆಲ್ಲ ಮುಂದೆ ಮುಂದೆ ಎಕ್ಸ್ಪ್ಲೋರ್ ಮಾಡ್ತಾರವ. ಇಲ್ಲಿ ರೋಡ್ ಸೈಡ್ ಏನಾದರೂ ಕಿತ್ಲೆಹಣ್ಣು ಸಿಕ್ಕರೆ ಎತ್ಕೋಬೇಕು. ಒಂಥರ ಅವೆಲ್ಲ ಮೋಸಂಬಿ ಹಣ್ಣು ಥರ ಇತ್ತು, ಈ ಕ್ರಾಸಿಂಗ್ ಮೋಸಂಬಿ ಹಣ್ಣು ಬರ್ತಾವಲ್ಲ ಹಂಗಿತ್ತು ರೋಡ್ ಸೈಡ್ ನೋಡೋದಿದ್ದು. ಸೊ ಒರಿಜಿನಲ್ ಆಗಿ ಯಾವ್ದಾರ ಕಾಣಿಸಿದ್ರೆ ಎತ್ಕೊಳ್ಳೋ ಒಂದೆರಡು. ಸೊ ಆ ಅಣ್ಣ ಕಾಸು ಇಸ್ಕೊಳ್ಳಿಲ್ವಲ್ಲ, ಅದೇ ಬೇಜಾರಾಗೋಯ್ತು. ಜ್ಯೂಸು ಈಸ್ಕೊಂಡಿದ್ರೆ ನನಗೊಂಚೂರು ಮನ್ಸಿಗೆ ಸಮಾಧಾನ ಇರೋದು. ಏನು ಗೊತ್ತಾ, ಈ ರೀತಿ ಅಯೋಧ್ಯೆಗೆ ಹೋಗ್ತಾಯಿನಿ, ಅದೇ ಅಯೋಧ್ಯೆಗೆ ಹೋಗ್ತಾಯಿನಿ ಅಂತ ಹೇಳಿದ್ರೆ ಸೊ ದಾರಿ ಉದ್ದಕ್ಕೂ ಎಷ್ಟೋ ಕಡೆ ಫ್ರೀಯಾಗಿ ಊಟ ಗೀಟ ಪ್ರತಿಯೊಂದು ಸಿಕ್ಬಿಡುತ್ತೆ, ಮಲ್ಕೊಳಕ್ಕೆ ಬೆಡ್ಡು ಅವೆಲ್ಲ. ಸೊ ಆ ಥರದ್ದೆಲ್ಲ ಹೇಳಿ ಲಾಭ ಮಾಡ್ಕೋ ಅಂತ ಜನ ನಾವೆಲ್ಲ. ಪರವಾಗಿಲ್ಲ, ಅವ್ರ ಪ್ರೀತಿ ಅಷ್ಟೇ. ಸೊ ಇಲ್ಲ ಅಂದಾಗ ಡೈರೆಕ್ಟಾಗಿ ಹೋಗಿ ಕೇಳವ, ಇದ್ದಾಗ ಕೊಟ್ಬಿಟ್ಟು ಹೋದರೆ ಮರ್ಯಾದೆ. ಕಾಣಿಸ್ತಾ ಇದೆ ವಿವೋ, ಸಕ್ಕತ್ತಾಗೈತಲ್ವ. Nagpur ಎಲ್ಲ ದಾಟಿ ಯಾವುದೋ ಕಾಂಪೇಟೆ ಅಂತ ಬಂದಿತ್ತು, ಸೊ ಅದೊಂದು ದಾಟ್ಬಿಟ್ಟು.
ಒಣ ಇದೆ.
ಚಳಿ ಏರ್ತೈತೆ ಭಯಂಕರವಾಗಿ. Nagpur ಆದಮೇಲೆ ಇನ್ನೊಂದೆರಡು ಊರು ಬಂತು, ಊರು ಆದಮೇಲೆ ಈ ರೋಡು. ಸದ್ಯಕ್ಕೆ ದಾಟ್ಬಿಟ್ಟು ಬರ್ತಾಯಿದ್ವಿ. ಯಪ್ಪ ಚಳಿ ಜಾಸ್ತಿ ಆಯಿತು. ಟೈಮು 5:48 ನೋಡಿ ಹೆಂಗೈತೆ ವೆದರ್. ಅವಾಗಲೇ ಸುಮಾರು 7-8 ಗಂಟೆ ಆದಂಗೆ ಕಾಣಿಸ್ತೈತೆ. ಸದ್ಯಕ್ಕೆ ರೈಡ್ನ ಇನ್ನೇನು ಕಂಪ್ಲೀಟ್ ಮಾಡೋದ ನಾನು ಸ್ವಲ್ಪ ದೂರದಲ್ಲಿ. ಬನ್ನಿ, ಇವತ್ತಿನ ರೈಡ್ ಮುಗಿಸೋ ಟೈಮ್ ಬಂತು. ಕತ್ಲೆನೂ ಆಯಿತು, ಚಳಿನೂ ಜಾಸ್ತಿ ಆಯಿತು. ಎಕ್ಸ್ಪೆಕ್ಟೇ ಮಾಡ್ದಷ್ಟು ಚಳಿ ಶುರು ಆಯ್ತೈತೆ. ಸೊ ನೋಡವ ಹೆಂಗೆ ಅಂತ. ಮುಂದೆ ಒಂದು ಪೆಟ್ರೋಲ್ ಬಂಕ್ ಎಲ್ಲ ಇದೆ. ಸೊ ಅಲ್ಲಿ ನಿಂತ್ಕೊಂಡು ನೈಟ್ಗೆ ಹೆಂಗಾರ ಮಾಡಿ ಸ್ವಲ್ಪ ಚಾರ್ಜ್ ಮಾಡಿಬಿಟ್ರೆ ಫುಲ್ಲು ನಾಳೆ ಬೆಳಗ್ಗೆ ರೈಡ್ಗೆ ಸ್ಟಾರ್ಟ್ ಮಾಡ್ಕೊಬಿಡ್ಬೋದು. ಬನ್ನಿ. ನಾಗ್ಪುರಲ್ಲೇ ಇಷ್ಟು ಚಳಿ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನೆಲ್ಲ. ಮಧ್ಯಪ್ರದೇಶದಿಂದ ಮುಂದೆ ಹೋದುವಾಗ ಚಳಿ ಆಗುತ್ತೆ ಅಂತ ಅಂದ್ಕೊಂಡೆ. ಇಲ್ಲಿಂದನೇ ಚಳಿ, ಚಳಿ ಜೊತೆಗೆ ಟಾಸ್ಕು ಶುರು. ಓ ಏನು ಆಪೋಸಿಟಲ್ಲಿ ಹಿಂಗೆ ಬರ್ತಾರೆ.
Mysore to Ayodhya ರೈಡಲ್ಲಿ 5ನೇ ದಿನದ ರೈಡ್ನ ಎಂಡ್ ಮಾಡೋಂಥ ಸಮಯ ಬಂದೇ ಬಿಡ್ತು. ನೋಡಿ, ಇವತ್ತು ರೈಡು 224 ಕಿಲೋಮೀಟರ್ ಮಾಡಿದ್ವಿ. ಟೋಟಲ್ 1282 ಕಿಲೋಮೀಟರ್ ಆಗಿದೆ. ಆದಿಲಾಬಾದಿಂದ ನಾಗ್ಪುರಿಂದ ಸ್ವಲ್ಪ ಮುಂದೆ ಬಂದಿದ್ದೀವಿ, ಒಂದು 20 ಕಿಲೋಮೀಟ್ರು. ಸೊ ಇಲ್ಲೇ ಉಳ್ಕೊಳ್ಳೋವಂಥ ಜಾಗ, ಬನ್ನಿ, ಇಲ್ಲೇ ಒಂದು ರೂಮ್ ಇದೆ, ಅಲ್ಲೋಗಿ ಸ್ಟೇ ಆಗಿಬಿಡವ.
ಸೊ ಹೈವೇ ಪಕ್ಕನೇ ಇವತ್ತು ಸ್ಟೇ ಇಲ್ಲೇ. 5ನೇ ದಿನದ ಅಯೋಧ್ಯೆ ರೈಡ್ನ ಸ್ಟೇ ಇಲ್ಲ. ಸೊ ನೋಡಿದಲ್ವ ಸ್ನೇಹಿತರೆ, 5ನೇ ದಿವಸದ ರೈಡನ್ನು ಸಕ್ಸಸ್ಫುಲ್ಲಾಗಿ ಮುಗಿಸಾಯ್ತು. ಸೊ 5 ದಿವಸ ಹೆಂಗೆ ಮುಗೀತು ಅಂತ ಗೊತ್ತಿಲ್ಲ. ಸೊ ಆರಾಮಾಗಿ ಮುಗ್ದೋಯ್ತು. ಹಿಂಗೇನೆ ಇನ್ನು ಪೂರ್ತಿ ಯಾತ್ರೆನೂ ಮುಗ್ದೋಗ್ಬಿಟ್ರೆ ಸಖತ್ ಖುಷಿ ಆಗ್ಬಿಡುತ್ತೆ. ಸದ್ಯಕ್ಕೆ ಹೈವೇ ಪಕ್ಕನೇ ಸಿಕ್ತು ರೂಮು. ಸ್ವಲ್ಪ ಒಂದು 300 ರೂಪಾಯಿ ಪರ್ ಹೆಡ್, ಆರಾಮಾಗಿರ್ಬೋದು. ರೂಮು ಚೆನ್ನಾಗಿದೆ, ಉಳ್ಕೊಬಿಡ್ತೀನಿ ಇಲ್ಲೇ. ಬಜೆಟಲ್ಲಿ ಆಯಿತು. ಸೊ 500 ರೂಪಾಯಿ ಒಳಗಿದ್ರೆ ಅಷ್ಟೇ ನನ್ನ ಕೈಲಿ ಉಳ್ಕೊಳಕ್ಕಾಗೋದು. ಸೊ 300 ರೂಪಾಯಿಗೆ ಸಿಕ್ಕೈತಲ್ವಾ, ಸೊ ತಲೆನೋವಿಲ್ಲ, ಆರಾಮಾಗಿ ಉಳ್ಕೊಂಬಿಡ್ಬೋದು. ಸೊ ನೋಡಿದಲ್ವಾ, ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. 5ನೇ ದಿನ ರೈಡ್ನ ಇಲ್ಲಿಗೆ ಮುಗಿಸ್ತಾ ಇದೀನಿ. ಸೊ 6ನೇ ದಿವಸಕ್ಕೆ ಸಿಗವ, ಅಂದರೆ ನೆಕ್ಸ್ಟ್ ಡೇ ಸಿಗವ. ಅಲ್ಲಿವರೆಗೂ ನಮಸ್ಕಾರಗಳು.